ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಸಾಯಿಗಾಂವ್ ಗ್ರಾಮದಲ್ಲಿ ಡಿಸೆಂಬರ್ ಐದು ಮತ್ತು ಆರರಂದು ಶರಣ ಸಂಸ್ಕೃತಿ ಉತ್ಸವ, ಶ್ರೀ ಗುರು ಬಸವೇಶ್ವರ ಶಿವಯೋಗಿಗಳ ಸ್ಮರಣೋತ್ಸವ, ಕರ್ತೃ ಗದಿಗೆಗೆ ಮಹಾಪೂಜೆ ಹಾಗೂ ಆಧ್ಯಾತ್ಮಿಕ ಪ್ರವಚನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಲಿದ್ದು, ನಾಡಿನ ಹರಗುರು ಚರಮೂರ್ತಿಗಳ ಶುಭ ಆಗಮನವಾಗಲಿದೆ ಎಂದು ಸಾಯಿಗಾಂವ್ ಮಠದ ಪೂಜ್ಯ ಶಿವಾನಂದ ಮಹಾಸ್ವಾಮೀಜಿಗಳವರು ತಿಳಿಸಿದ್ದಾರೆ. ಇದೇ ಡಿಸೆಂಬರ್ ಐದು ಮತ್ತು ಆರರಂದು ಶರಣ ಸಂಸ್ಕೃತಿ ಉತ್ಸವ ಸಾಯಿಗಾಂವ್ ಗ್ರಾಮದಲ್ಲಿ ಅತ್ಯಂತ ಸಡಗರ ಸಂಭ್ರಮ ಉತ್ಸಾಹದೊಂದಿಗೆ ನೆರವೇರಲಿದೆ. ವಿಶೇಷವಾಗಿ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ, ಭಜನೆ, ಕೀರ್ತನೆ, ಮಹಾ ಅಭಿಷೇಕ, ಕರ್ತುಗದಿಗೆ ಪೂಜೆ ನೆರವೇರ್ತಾ ಇದೆ. ಐದು ಮತ್ತು ಆರನೇ ತಾರೀಕಿನಂದು ವಿಶೇಷ ಕಾರ್ಯಕ್ರಮಗಳು ನಡೆಯಲಿದೆ. ಬಾಲಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ, ಕರಿಗಡುಬಿನ ತುಪ್ಪ ಮಹಾಪ್ರಸಾದ, ಅದೇ ರೀತಿ ಆರನೇ ತಾರೀಕು ಗುರುಬಸವ ಶಿವಯೋಗಿಗಳ ಪಲ್ಲಕ್ಕಿ ಮಹೋತ್ಸವ, ಜೊತೆಗೆ ಸಮಾರೋಪ ಸಮಾರಂಭ, ತುಲಾಭಾರ ಕಾರ್ಯಕ್ರಮ, ವಿಶ್ವಗುರು ಬಸವಣ್ಣನವರ ಗುರುಬಸವ ಶಿವಯೋಗಿಗಳ ಭಾವಚಿತ್ರದ ಮೆರವಣಿಗೆ ಸೇರಿದಂತೆ ವಿಶೇಷ ಕಾರ್ಯಕ್ರಮಗಳು ನಡೆಯಲಿದ್ದು, ನಾಡಿನ ಹರಗುರು ಚರಮೂರ್ತಿಗಳ ಶುಭ ಆಗಮನವಾಗಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಭಕ್ತಾದಿಗಳು, ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಈ ಮೂಲಕವಾಗಿ ತಿಳಿಸಲಾಗಿದೆ. ದಿನಾಂಕ ಐದು ಮತ್ತು ಆರು ಡಿಸೆಂಬರ್ ಸಾಯಿಗಾಂವ್ ಗ್ರಾಮದಲ್ಲಿ ಶರಣ ಸಂಸ್ಕೃತಿ ಉತ್ಸವ, ಶ್ರೀ ಗುರು ಬಸವೇಶ್ವರ ಶಿವಯೋಗಿಗಳ ಸ್ಮರಣೋತ್ಸವ, ಕರ್ತೃಗದಿಗೆ ಮಹಾಪೂಜೆ ಹಾಗೂ ಆಧ್ಯಾತ್ಮಿಕ ಪ್ರವಚನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಸಾಯಿಗಾಂವ್ ಗ್ರಾಮಸ್ಥರ ವತಿಯಿಂದ ಈ ಮೂಲಕ ಪ್ರಕಟಣೆಯಲ್ಲಿ ವಿನಂತಿಸಿಕೊಳ್ಳಲಾಗಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ, ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಸಾಯಿಗಾಂವ್ ಗ್ರಾಮದಲ್ಲಿ ಪರಮ ಪೂಜ್ಯರಾಗಿರುವಂಥ ಲಿಂಗೈಕ್ಯ ಗುರುಬಸವ ಶಿವಯೋಗಿಗಳ ಸ್ಮರಣೋತ್ಸವದ ನಿಮಿತ್ತವಾಗಿ ಗುಡ್ಡಾಪುರದ ದಾನಮ್ಮ ದೇವಿಯ ಮಹಾಪುರಾಣ, ಭಜನೆ, ಕೀರ್ತನ, ಕರ್ತುಗದ್ದಿಗೆ ಮಹಾರುದ್ರಾಭಿಷೇಕ ದಿನಾಂಕ ಐದು ಮತ್ತು ಆರು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ಬಾಲ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ, ಕರಿಗಡಬ ತುಪ್ಪ. ಆರನೇ ತಾರೀಕಿಗೆ ಪರಮ ಪೂಜ್ಯರಾಗಿರುವಂಥ ಗುರುಬಸವ ಶಿವಯೋಗಿಯವರ ಭವ್ಯವಾಗಿರ್ತಕ್ಕಂಥ ಪಲ್ಲಕ್ಕಿ ಮಹೋತ್ಸವ, ಕೊನೆಯದಾಗಿ ಸಮಾರೋಪ ಸಮಾರಂಭವನ್ನು ಜರುಗ್ತಾ ಇದೆ. ಅದೇ ರೀತಿ ಐದನೇ ತಾರೀಕಿಗೆ ತುಲಾಭಾರ ಕಾರ್ಯಕ್ರಮ ಹಾಗೂ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಬಸವಣ್ಣನವರ ಭಾವಚಿತ್ರದೊಂದಿಗೆ ಪರಮ ಪೂಜ್ಯರಾಗಿರುವಂಥ ಗುರುಬಸವ ಶಿವಯೋಗಿಯವರ ಭಾವಚಿತ್ರ ಮೆರವಣಿಗೆ ಇತ್ಯಾದಿ ಕಾರ್ಯಕ್ರಮವನ್ನು ದಿನಾಂಕ ಐದು ಮತ್ತು ಆರು ಕಾರ್ಯಕ್ರಮ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಜರುಗ್ತಾ ಇದೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಎಲ್ಲ ಸಮಸ್ತ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸರ್ವರಿಗೂ ಶರಣು ಶರಣಾರ್ಥಿ.